ಮೊನ್ನೊಂದು ನಾ ಊರಿಗೆ ಹೋಗಿದ್ದೀನಿ ರಾಜಸ್ಥಾನದೊಳಗೆ, ಪಿಪ್ಲಾಂತ್ರಿ ಅಂಥೇಳಿ ನಾಥ್ದ್ವಾರದ ಹತ್ರ. ಆ ಊರಾಗ್ರಿ ಒಂದು ಮಾತು ಹೇಳ್ತೇನೆ, ನಾ ಹೋಗಿ ಬಂದು ಎರಡು ತಿಂಗಳಾತು. ನಮ್ಮ ದೇಶದಾಗ ಆದರ್ಶ ಗ್ರಾಮಗಳಂತ ಯಾವ ರಾಜ್ಯದಾಗ ಎಲ್ಲೆಲ್ಲಿ ಅದಾವ ಎಲ್ಲ ಕಡೆ ಹೋಗಿ ಬಂದೀನಿ, ಎಲ್ಲ ರಾಜ್ಯದಾಗೂ. ಪಿಪ್ಲಾಂತ್ರಿ ಅಂಥೇಳಿ ಒಂದು ಹಳ್ಳಿ, ನಾಥ್ದ್ವಾರ ಅಂತಕ್ಕಂಥ ಡಿಸ್ಟಿಕ್ ಪ್ಲೇಸ್ ಐತಿ. ಅಲ್ಲಿಂದ ಒಂದು ಏಳೆಂಟು ಹತ್ತು ಕಿಲೋಮೀಟ್ರ್ ಮ್ಯಾಗ ಹಳ್ಳಿ ಐತಿ. ಆ ಹಳ್ಳಿ ಸುತ್ತಮುತ್ತ ಮಾರ್ಬಲ್ ಖಣಿ ತೆಗೆಯೋರು ಮಣ್ಣು ತೆಗಿಬೇಕಲ್ಲ, ಮ್ಯಾಲೆ ಹತ್ತಿಪ್ಪತ್ತು ಫೂಟ್ ಆ ಮಣ್ಣು ತಂದೆಲ್ಲ ಊರು ಸುತ್ತಮುತ್ತ ಸುರ್ವ್ಯಾರ. ಮುಂಜಾನೆ ಎದ್ದು ಕೂಡಲೇ ನಿಮ್ಮ ಹಾಸಿಗ್ಯಾಗೂ ಆ ಉಸುಗ್ ಬಂದು ಬಿದ್ದಿರ್ತೈತಿ, ಪಾತ್ರೆಗಳ ಮ್ಯಾಗೂ ಬಂದು ಬಿದ್ದಿರ್ತೈತಿ, ಮನ್ಯಾಗೂ ಅರ್ಧ ಇಂಚು ಉಸುಗ್ ಬಿದ್ದಿರ್ತೈತಿ ಧೂಳು. ಆ ಊರು ಸರ್ಪಂಚ ಶ್ಯಾಮ್ ಸುಂದರ್ ಪಾಲಿವಾಲ್ ಅಂತದಾನ. ಅವ ಊರವ್ರನ್ನ ಕರ್ಕೊಂಡು ಆ ಮಾರ್ಬಲ್ ಪುಡಿ ಏನೈತಲ್ಲ ಅದ್ರ ಗುಡ್ಡದಾಗ ಗಿಡಗಳು ಹಚ್ಚಾನ್ರಿ. ನಿಮ್ಗೆ ಹೇಳ್ತೀನಿ, ಅದನ್ನು ಹಚ್ಚುವ ಗಂಡಾಳಿನ ಒಟ್ಟ ತಗೊಂಡಿಲ್ಲವ. ಹೆಣ್ಮಕ್ಳನ್ನ ಕರ್ಕೊಂಡು ತಾಯಂದಿರನ್ನ ಮನ್ಯಾಗ ಒಂದು ಕೂಸು ಹುಟ್ಟತಂದ್ರೆ ಹನ್ನೊಂದು ಗಿಡ ಹಚ್ಚಾಕಬೇಕು. ಮನ್ಯಾಗ ಒಂದು ಹುಡುಗಿ ಹುಟ್ಟತಂದ್ರೆ ಹನ್ನೊಂದು ಗಿಡ ಹಚ್ಚೋದು. ಆಮ್ಯಾಗ ರಕ್ಷಾಬಂಧನ ಬಂತು ಅಂತಂದ್ರೆ ಹೆಣ್ಮಕ್ಳು ಅಣ್ತಂಬರಿಗೆ ರಕ್ಕ ರಾಖಿ ಕಟ್ಟಂಗಿಲ್ಲ, ಅವರು ಗಿಡಗಳಿಗೆ ಕಟ್ತಾರ. ಇವು ನಮ್ಮ ರಕ್ಷಣೆ ಮಾಡ್ಬೇಕು, ನಾವು ನಿಮ್ಮನ್ನು ರಕ್ಷಣೆ ಮಾಡ್ತೀವಂತ. ಆ ಊರಾಗ ನಿಮ್ಗೆ ಹೇಳ್ತೀನಿ, ನಲವತ್ತೆಂಟು ಐವತ್ತು ಡಿಗ್ರಿ ಟೆಂಪ್ರೇಚರ್ ಇರುವಂಥ ಆ ಊರೊಳಗೆ ಇವತ್ತು ಬ್ಯಾಸ್ಗ್ಯಾಗ ಮೂವತ್ತೈದು ಡಿಗ್ರಿ ಟೆಂಪ್ರೇಚರ್ ಇರ್ತೈತೆ. ಅಷ್ಟು ಗಿಡ ಹಚ್ಚಾರ ಆ ಊರಾಗ. ಆ ಊರ ಮಗ್ಗಲ್ದಾಗ ಹದಿನಾರು ನೂರು ಫೂಟಿನ ಕೆಳಗೆ ನೀರಿಲ್ಲ, ಬೋರ್ ಹಾಕಿದ್ರೆ. ಇವ್ರದ್ರಾಗ ಇವ್ರ ಹೊಲದಾಗ ಈಗ ನಲ್ವತ್ತು ಫೂಟು ಐವತ್ತು ಫೂಟು ಬಾವಿ ತೆಗಿಲಿ, ಬೋರ್ ಹಾಕಲಿ, ನೀರ ನೀರ. ಅಷ್ಟು ಗಿಡಗಳು ಹಚ್ಚಾರ. ಇಡೀ ಜಗತ್ತಿನಿಂದ ಜನ ಈ ಊರು ನೋಡಕ್ಕೆ ಬರ್ಲಾಕತ್ತಾರ. ಪಿಪ್ಲಾಂತ್ರಿ ಅಂತ ನೀವು ಯೂಟ್ಯೂಬ್ನೊಳಗೆ ಹೋಗಿ ನೋಡಿರ್ಬೇಕಾದ್ರೆ. ಹಂಗೆ ನಮ್ಮ ಬಿಜಾಪುರ ಜಿಲ್ಲಾದಾಗ point one six percent point ಹದಿನಾರು ಪರ್ಸೆಂಟ್ ಕಾಡು ಐತಿ ಅಂತಂದ್ರೆ, ನೀವ ಎಲ್ಲರೂ ಸಣ್ಣವರಿದ್ದಾಗ ನೋಡಿರಿ ಬಾಯಿ ತುಂಬಿ ಹರಿತಿದ್ದು ನಮ್ಮ. ಆದ್ರೆ ಇವತ್ತು ಎಂಟುನೂರು ಫೂಟು ಹನ್ನೆರಡು ನೂರು ಫೂಟ್ ನೀರಿಲ್ಲ. ಈಗ ಇದ್ದ ಭೂಮಿಯೊಳಗೆ ನಲ್ವತ್ತು ಫೂಟ್ ನೀರು ತುಂಬೋದಾತಂದ್ರೆ ಒಂದು ನೂರು ವರ್ಷ ಬೇಕು. ಅದು ಮಳೆ ಬಂದ್ರೆ ಸಮಸ್ಯೆ ಇಷ್ಟು ಕಠಿಣ ಐತಿ. ಅದಕ್ಕೆ ಅಪ್ಪಗಳು ನಮಗೆ ಮ್ಯಾಲಿನ ಮೇಲೆ ಹೇಳ್ತಿದ್ರು, ಈ ಮಣ್ಣ ನೀರ ಇವನು ಉಳಿಸೋ ಪ್ರಯತ್ನ ಮಾಡಿರಿ, ಕೃಷಿ ಉಳಿಸೋ ಪ್ರಯತ್ನ ಮಾಡಿರಿ ಅಂತ. ತಾವೆಲ್ಲ ಗಿಡಗಳನ್ನು ಹಚ್ತೀರಿ, ಅದು ಅಪ್ಪಗಳಿಗೆ ಭಾಳ ಪ್ರಿಯ ಇತ್ತು. ಪ್ರತಿಯೊಂದು ಊರವರು ಸಹಿತ ಊರಿಗೊಂದು ವನ ಅಂತ ಮಾಡಕ್ಕೆ ಸಾಧ್ಯ ಇದ್ರೆ, ಜಾಗ ಇತ್ತಂದ್ರೆ ಮಾಡ್ರಿ. ನೀವು ಯಾವಾಗ ಕರಿತೀರಿ ಕರ್ರಿ, ನಾವು ಬರ್ತೀವಿ ನಿಮ್ಮ ಕೂಡ, ನಮ್ಮ ಸ್ವಾಮಿಗಳು ಇರ್ತಾರೆ ಇಲ್ಲೇ.
ಊರಿಗೊಂದೊಂದು ವನಗಳನ್ನು ಮಾಡೋನು, ಮತ್ತೇನು ಮಾಡೋದು ಬೇಡ. ಗುಡಿ ಹಿಂದಾಗಡೆ ಕಟ್ಟೋನು, ಅವೆಲ್ಲಿ ಹೋಗುದಿಲ್ಲ, ಕಟ್ಟೋನು ಅವನೇನ. ದೊಡ್ಡ ದೊಡ್ಡ ಕಟ್ಟೋಣ, ಸಣ್ಣ ಸಣ್ಣ ರಾಮ ಮಂದಿರ ಕಟ್ಟಾರಲ್ಲ ಅದಕ್ಕೆ ದೊಡ್ಡ ಕಟ್ಟೋನು. ಆದರೆ ಅದಕ್ಕಿಂತ ಭಾರಿ ಮೊದಲು ಕಾಡು ತಯಾರು ಮಾಡೋನು. ಮಾಡ್ತೀರಿ ಅಂತ ತಮ್ಮಲ್ಲಿ ಪ್ರಾರ್ಥನೆ.